Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಒಂದೆರಡು ಮೂರು ದಿವಸ ಆಯ್ತು ಜೋರು ಮಳೆ ಇಲ್ಲೆಲ್ಲ. ಮಕ್ಕಳಿಗೂ ಕೂಡ 2 ದಿವಸ ರಜೆ ಸಿಕ್ಕಿತ್ತು. ಇವತ್ತು ಸ್ಕೂಲಿಗೆ ಹೋಗಿದ್ದಾರೆ ಮಕ್ಕಳು. ಹಾಗೇನೆ ನಾನು ಕೂಡ ಬೆಳಗ್ಗೆ ಬೆಳಗ್ಗೆ ಮನೆ ಕೆಲಸ ಎಲ್ಲ, ಅಂದ್ರೆ ಕ್ಲೀನಿಂಗ್ ಎಲ್ಲ ಮಾಡಿ ಪೇಟೆಗೆ ಹೋಗಿದ್ದೆ. ಅಂದ್ರೆ ಮೀನು ತರಲಿಕ್ಕೆ ಅಂತ ಹೇಳಿ. ಪದಾರ್ಥಕ್ಕೆ ಏನಿರಲಿಲ್ಲ, ಹಾಗೆ ಮೀನು ತರುವ ಅಂತ ಹೇಳಿ. ಹಾಗೇನೆ ನಾನಿಲ್ಲಿ ನೋಡಿ ಮಾಂಜಿ ಮೀನನ್ನು ತಂದಿದ್ದೇನೆ ನೋಡಿ. ಇದನ್ನು ಇವಾಗ ಒಂದು ಪುಳಿ ಮುಂಚಿ ಮಾಡಬೇಕು. ಆಮೇಲೆ ರೈಸ್ ಕೂಡ ಮಾಡ್ಲಿಕ್ಕೆ ಉಂಟು. ಯಾವುದು ಮಾಡಲಿಲ್ಲ ಇವತ್ತು, ಅಂದ್ರೆ ಮನೆ ಕ್ಲೀನಿಂಗ್ ಮಾತ್ರ ಮಾಡಿ ಹೋದದ್ದು. ಹಾಗೆ ಇವಾಗ ರೈಸ್ ಇಡಬೇಕು. ಅಂದ್ರೆ ನಾನು ಇವತ್ತು ಗ್ಯಾಸಲ್ಲಿ ಚೈನಾ ಪಾಟಲ್ಲೇ ಮಾಡುವ ಅಂತೇಳಿ ರೈಸು. ಹಾಗೆ ಮತ್ತೆ ಇದನ್ನು ಕ್ಲೀನ್ ಎಲ್ಲ ಮಾಡಿ ಇದಕ್ಕೆ ಮಸಾಲೆ ಎಲ್ಲ ಗ್ರೈಂಡ್ ಮಾಡಲಿಕ್ಕೆ ಹಾಕ್ಲಿಕ್ಕೆ ಉಂಟು. ನಿಮ್ಮ ಜೊತೆ ಅದನ್ನು ನಾನು ಶೇರ್ ಮಾಡ್ತೀನಿ. ನೋಡಿ, ಇಲ್ಲಿ ನಾನು ಒಂದು ಅರ್ಧ ಕೆಜಿಯಷ್ಟು ಮಾಂಜಿ ಮೀನನ್ನು ತಂದಿದ್ದೇನೆ. ಹಾಗೆ ಇದನ್ನೊಂದು ಪುಳಿ ಮುಂಚಿ ಮಾಡಬೇಕು ಇವತ್ತು. ಹಾಗೆ ಇದಕ್ಕೆ ಮಸಾಲೆ ಎಲ್ಲ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಮೇಲೆ ಇದನ್ನು ಕ್ಲೀನ್ ಮಾಡಲಿಕ್ಕೆ ಹೋಗುವ ಅಂತೇಳಿ. ಫಸ್ಟಿಗೆ ರೈಸ್ ಇಡಬೇಕು. ಈಗ ಫಸ್ಟ್ ರೈಸ್ ಇಡುವ. ನೋಡಿ, ಇವಾಗ ನಾನು ರೈಸ್ ಬೇಯಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಇನ್ನು ಅದು ಕುದಿ ಬಂದ ನಂತರ ಬಾಕ್ಸಲ್ಲಿ ಹಾಕಿ ಮುಚ್ಚಿಟ್ರೆ ಆಯ್ತು. ಆಮೇಲೆ ಒಂದು 2 ಗಂಟೆ ಬಿಟ್ಟು ನೋಡಿದರೆ ಅನ್ನ ರೆಡಿ ಆಗ್ತದೆ. ಹಾಗೇನೆ ಇವಾಗ ಮೀನಿಗೆ ನೋಡಿ ಮಸಾಲೆ ಫ್ರೈ ಮಾಡ್ಲಿಕ್ಕೆ ಉಂಟು. ಇವಾಗ ಬೇಗ ಬೇಗ ಮಸಾಲೆ ಎಲ್ಲ ಫ್ರೈ ಮಾಡುವ. ನೋಡಿ, ನಾನಿಲ್ಲಿ ಒಂದು 12 ಬ್ಯಾಡಿಗೆ ಮೆಣಸನ್ನು ತಗೊಂಡಿದ್ದೇನೆ. ಹಾಗೆಯೇ 1 ಸ್ಪೂನಿನಷ್ಟು ಧನಿಯಾ, ಹಾಗೆಯೇ ಒಂದು ಕಾಲು ಸ್ಪೂನಿಗಿಂತ ಕಮ್ಮಿ ಸಾಸಿವೆ, ಹಾಗೆಯೇ ಒಂದು ಅರ್ಧ ಸ್ಪೂನಿನಷ್ಟು ಜೀರಿಗೆ, ಕಾಲು ಸ್ಪೂನಿಗಿಂತ ಕಮ್ಮಿ ಮೆಂತೆಕಾಳನ್ನು ತಗೊಂಡಿದ್ದೇನೆ. ಇವಾಗ ಇದನ್ನುಂಟಲ್ಲ ಡ್ರೈ ಫ್ರೈ ಮಾಡಬೇಕು. ಈಗ ನೋಡಿ, ಇವಾಗ ಇಲ್ಲಿ ಪ್ಯಾನ್ ಇಟ್ಟಿದ್ದೇನೆ. ಇವಾಗ ನಾನು ಫಸ್ಟಿಗೆ ಮೆಣಸನ್ನು ಹಾಕ್ತಾ ಇದ್ದೇನೆ. ನೋಡಿ, ಫಸ್ಟ್ ಮೆಣಸನ್ನು ಫ್ರೈ ಮಾಡುವ. ನೋಡಿ, ಇವಾಗ ಇಲ್ಲಿ ಅನ್ನ ಕುದಿ ಬರ್ತಾ ಉಂಟು. ಇನ್ನಿದನ್ನು ಚೈನಾ ಬಾಕ್ಸಲ್ಲಿ ಹಾಕಿಡುವ. ನೋಡಿ, ಇವಾಗ ಮೆಣಸು ಫ್ರೈ ಆಗಿದೆ. ಇವಾಗ ಉಳಿದ ಸಾಮಗ್ರಿಯನ್ನು ಹಾಕ್ತಾ ಇದ್ದೇನೆ. ಇನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಸಾಕು. ನೋಡಿ, ಇವಾಗ ಫ್ರೈ ಮಾಡಿ ಎಲ್ಲ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಹುಳಿ ಹಾಕ್ತಾ ಇದ್ದೇನೆ. ಹಾಗೆಯೇ ನೋಡಿ, ಒಂದು ಅರ್ಧ ಸ್ಪೂನು ಅರಶಿನ ಪುಡಿ, ಹಾಗೆಯೇ ಒಂದು 4 ಎಸಳು ಬೆಳ್ಳುಳ್ಳಿ. ನೋಡಿ, ಇದು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ಗ್ರೈಂಡ್ ಮಾಡಿದರೆ ಆಯಿತು. ನೋಡಿ, ಇವಾಗ ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕಿದ ನಂತರ ಇಲ್ಲಿ ಮೀನು ಕ್ಲೀನ್ ಮಾಡ್ತಾ ಇದ್ದೇನೆ.
ನೋಡಿ, ಮೀನು ಅಲ್ಲಿಂದಲ್ಲಿಗೆ ಇತ್ತು. ಜಾಸ್ತಿ ಫ್ರೆಶ್ಶು ಅಲ್ಲ, ಜಾಸ್ತಿ ಹಾಳಾದು ಅಲ್ಲ, ಆ ರೀತಿ ಇತ್ತು. ಆದರೂ ಕೂಡ ಒಳ್ಳೆದಿತ್ತು ಮೀನು. ನಾನು ಬೂತಾಯಿ ತರಲಿಕ್ಕೆ ಅಂತೇಳಿ ಹೋದದ್ದು. ನೋಡುವಾಗ ಅಲ್ಲಿ ಬೂತಾಯಿ ಖಾಲಿಯಾಗಿತ್ತು. ಅಂದರೆ ಇವಾಗ ಬೂತಾಯಿಯಲ್ಲಿ ಮೊಟ್ಟೆ ಎಲ್ಲ ಬರ್ತದೆ, ತುಂಬ ಟೇಸ್ಟ್ ಆಗ್ತದೆ ಪದಾರ್ಥ ಕೂಡ. ಹಾಗೆಯೇ ನಾನು ಮತ್ತೆ ಇಲ್ಲಿ ಮಾಂಜಿ ಕಂಡಿತ್ತು, ಹಾಗೆ ಮಾಂಜಿಯನ್ನೇ ತಗೊಂಡು ಬಂದೆ. ಈಗ ಇದನ್ನು ಬೇಗ ಬೇಗನೆ ಕ್ಲೀನೆಲ್ಲ ಮಾಡಿ ತೊಳೆದು ಈಗ ಒಳಗೆ ಕೊಂಡೋಗ್ತೀನಿ. ನೋಡಿ, ಇವಾಗ ಮೀನೆಲ್ಲ ಕ್ಲೀನ್ ಮಾಡಿ ತಂದಿದ್ದೇನೆ. ಆರು ಮೀನು ಸಿಕ್ಕಿದೆ ಅರ್ಧ ಕೆಜಿಯಲ್ಲಿ. ನೋಡಿ, ಇಲ್ಲಿ ಮಸಾಲೆ ಕೂಡ ಗ್ರೈಂಡ್ ಆಗಿದೆ ನೋಡಿ. ಇನ್ನು ಇದನ್ನು ತೆಗೆಯುವ. ನೋಡಿ, ಇಲ್ಲಿ ಇವಾಗ ನಾನು ಪುಳಿಮುಂಚಿ ರೆಡಿ ಮಾಡ್ತಾ ಇದ್ದೇನೆ. ನಾನು ಯಾವಾಗಲೂ ಮಾಡುವ ರೀತಿಯಲ್ಲೇ ಇದನ್ನು ಕೂಡ ಮಾಡ್ತಾ ಇದ್ದೇನೆ. ನೋಡಿ, ನಾನು ಮೀನಂದರೆ ಸ್ವಲ್ಪ ಇದ್ದದಲ್ಲ, ಹಾಗೆ ನಾನು ಇದನ್ನು ಪುಳಿಮುಂಚಿಯೇ ಮಾಡಿದ್ದು. ತೆಂಗಿನಕಾಯಿ ಹಾಕಿ ಮಾಡಿದರೆ ಅಷ್ಟು ಒಳ್ಳೆಯದಾಗಲಿಕ್ಕಿಲ್ಲ ಅಂತೇಳಿ ನಾನು ಪುಳಿಮುಂಚಿಯೇ ಮಾಡಿದ್ದೇನೆ. ಪದಾರ್ಥ ಅಂತೂ ತುಂಬ ಟೇಸ್ಟಾಗಿ ಬಂದಿದೆ. ನೋಡಿ, ಇವಾಗ ಮೀನನ್ನು ಕೂಡ ನಾನು ಹಾಕಿ ಇದನ್ನು ಕುದಿಸಿ ಎಲ್ಲ ರೆಡಿ ಮಾಡಿ ಇಡ್ತೀನಿ. ಮಾಂಜಿ ಪುಳಿ ಮುಂಚಿ ಅಂತೂ ಇವಾಗ ರೆಡಿಯಾಗಿದೆ, ತುಂಬ ಟೇಸ್ಟಾಗಿ ಬಂದಿದೆ. ಪದಾರ್ಥ ಮಾಡಿ ಎಲ್ಲ ಆಯಿತು. ಇವಾಗ ಮುಚ್ಚಿಟ್ಟಿದ್ದೇನೆ. ಸ್ವಲ್ಪ ಹೊತ್ತಾದ ಮೇಲೆ ಊಟ ಮಾಡಬೇಕು. ಆವಾಗ ಒಳ್ಳೆ ರೀತಿಯಲ್ಲಿ ಮೀನಿಗೆಲ್ಲ ಮಸಾಲೆ ಎಳೆದಿರ್ತದೆ. ನೋಡಿ, ಇವಾಗ ಒಂದು ಜೋರಾಗಿ ಮಳೆ ಕೂಡ ಹಿಡಿದಿದೆ. ನೋಡಿ, ಕಪ್ ಕಪ್ಪಾಗಿದೆ, ಯಾವ ರೀತಿ ಆಗಿದೆ. ಇವಾಗಲೇ ಸಂಜೆ 6 ಗಂಟೆ ಆದಾಗೆ ಉಂಟು ನೋಡಿ. ಒಂದು ಜೋರಾಗಿ ಈಗ ಮಳೆ ಬರ್ಬೋದು, ಗಾಳಿ ಕೂಡ ಉಂಟು ತುಂಬ. ಹಾಗೆ ನೋಡಿ, ನನ್ನ ಹೂವಿನ ಗಿಡ ಸ್ವಲ್ಪ ಹುಷಾರಿಲ್ಲ. ಅಂದರೆ ನೀರೆಲ್ಲ ಜಾಸ್ತಿ ಬಿದ್ದು ಮಳೆ ಎಲ್ಲ ಜಾಸ್ತಿಯಾಗಿ ನೋಡಿ. ಹಾಗೆ ನಾನೆಲ್ಲ ಸ್ವಲ್ಪ ಗಿಡವನ್ನೆಲ್ಲ ಇಲ್ಲಿಟ್ಟಿದ್ದೇನೆ ಸೈಡಲ್ಲಿ. ಹಾಗೆಯೇ ಸ್ವಲ್ಪ ಅಲ್ಲಿ ಮೇಲ್ಗಡೆ ಕೂಡ ಉಂಟು. ನೀರು ಜಾಸ್ತಿ ಬೀಳ್ತದಲ್ಲ ಅಂಗಳದಲ್ಲಿಟ್ಟರೆ. ಹಾಗೆ ನೋಡಿ, ಮಳೆ ಬಂದುಂಟಲ್ಲ, ಅಂಗಳೆಲ್ಲ ಫುಲ್ ಗಲೀಜಾಗ್ತದೆ. ಹಾಗೇನೆ ಹುಲ್ಲು ಕೂಡ ಹಾಗೆ, ನಾವು ತೆಗೆದಾಗೆ ಹುಲ್ಲು ಕೂಡ ಪುನಃ ಪುನಃ ಬೆಳೀತದೆ. ಹೂವಿನ ಗಿಡ ಕೂಡ ಅಷ್ಟು ಚಂದ ಆಗೋದಿಲ್ಲ, ಹುಲ್ಲು ಎಷ್ಟು ಚಂದಕ್ಕೆ ಬರ್ತದೆ. ಹಾಗೆ ಫುಲ್ಲು ಜಾರ್ತದೆ ನಮ್ಮ ಅಂಗಳ ಎಲ್ಲ. ಮತ್ತೆ ಕೆಲವರು ಕೇಳ್ತಾರೆ, ನಿಮ್ದಿದು ಸ್ವಂತ ಮನೆನಾ ಅಲ್ಲ ಬಾಡಿಗೆ ಮನೆನಾ ಅಂತ ಹೇಳಿ. ಇದು ನಮ್ಮದು ಸ್ವಂತ ಮನೆ ಅಲ್ಲ, ನಾವು ಬಾಡಿಗೆ ಮನೆಯಲ್ಲಿರುವುದು. ಹಾಗೆ ನೋಡಿ, ಮಳೆ ಅಂತೂ ಜೋರಾಗಿ ಬಂತು, ಫುಲ್ ಮಳೆ ಬಂತು. ಅಯ್ಯೋ ನೋಡಿ, ಜೋರು ಮಳೆ ಬರ್ತಾ ಉಂಟು.
ಇದರ ಮೇಲೆ ಇದು ತಲ್ಪರ್ ಹಾಕಿದ್ದಾರೆ. ಹಾಗೆ ಇಲ್ಲಿ ಶಬ್ದ ಜಾಸ್ತಿ ಆಗ್ತದೆ ಮಳೆ ಬರುವಾಗ, ಫುಲ್ ಸೌಂಡ್ ಇಲ್ಲಿ ಈ ಅಡಿಗೆ ರೂಮಲ್ಲಿ. ಅಂದರೆ ಮೇಲ್ಗಡೆ ತಲ್ಪರ್ ಹಾಕಿದ್ದೇವೆ, ಇಲ್ಲದಿದ್ರೆ ಇಲ್ಲಿ ನೀರು ನೀರು ಬೀಳ್ತದೆ, ಒಳಗಡೆ ಸೋರ್ತದೆ. ಹಾಗೆ ತಲ್ಪರ್ ಹಾಕಿದ್ದೇವೆ. ಹಾಗೆ ಈ ಮಳೆ ಜೋರು ಬರುವಾಗ ಉಂಟಲ್ಲ, ಬಿಸಿ ಬಿಸಿ ಊಟ, ಅದರ ಜೊತೆಗೆ ಮೀನಿನ ಪುಳಿ ಮುಂಚಿ ಅಂತ ಉಂಟಲ್ಲ, ತುಂಬ ಟೇಸ್ಟ್ ಆಗಿರ್ಬೋದು. ಯಾರಿಗೆಲ್ಲ ಮೀನು ಇಷ್ಟ ಕಮೆಂಟ್ ಮಾಡಿ ಹೇಳಿ, ನಿಮಗೂ ಕೂಡ ಇದೇ ರೀತಿ ಆಗ್ತದ ಅಂತ ಹೇಳಿ. ಹಾಗೇನೆ ನಾನು ಇನ್ನು ಊಟ ಮಾಡಿ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇವಾಗ ಮಳೆ ಅಂತೂ ನಿಲ್ಲೇ ಇಲ್ಲ, ಬರ್ತಾನೇ ಉಂಟು. ಇವಾಗ 4:30 ಗಂಟೆ ಆಗಿದೆ. ಮಕ್ಕಳು ಕೂಡ ಬರಲಿಕ್ಕೆ ಆಯ್ತು ಇವಾಗ ಸ್ಕೂಲಿಂದ. ಹಾಗೆ ನಾನಿಲ್ಲಿ ನೋಡ್ತಾ ಇದ್ದೇನೆ ಆಟೋ ಬಂತ ಅಂತ ಹೇಳಿ, ಅಂದರೆ ಗೇಟಿನಲ್ಲಿ ಅವರಿಗೆ ಹೋಗುವ ಅಂತ ಹೇಳಿ. ಅಂದರೆ ಸಣ್ಣವನಿಗೆ ಇಳಿಲಿಕ್ಕೆ ಆಗೋದಿಲ್ಲ ರಿಕ್ಷಾದಿಂದ, ಅಂದರೆ ಕೊಡೆ ಬ್ಯಾಗ್ ಎಲ್ಲ ಹಿಡ್ಕೊಂಡು ಕಷ್ಟ ಆಗ್ತದಲ್ಲ. ಹಾಗೆ ನಾನು ಕೂಡ ಗೇಟಿನಲ್ಲಿ ನಿಲ್ಲಿಲ್ಲ, ಇಲ್ಲಿ ಸಿಟ್ಔಟಲ್ಲೇ ಕೂತಿದ್ದೇನೆ. ಅಂದರೆ ಕಾಣ್ತದೆ ಇಲ್ಲಿಗೆ ರಿಕ್ಷಾ ಬರುವುದು, ಬರುವಾಗ ಹೋಗುವ ಅಂತ. ಇಲ್ಲಾಂದರೆ ಸುಮ್ಮನೆ ಅಲ್ಲಿ ಹೋಗಿ ನಿಲ್ಲಬೇಕು, ಅಲ್ಲಿ ಸೊಳ್ಳೆ ಕೂಡ ಕಚ್ತದೆ. ಹಾಗೆ ನೋಡಿ, ಅಂದರೆ ಇವಾಗ ಪಿರಿ ಪಿರಿ ಬರ್ತಾ ಉಂಟು ಮಳೆ. ಒಮ್ಮೆ ಜೋರಾಗಿ ಬಂದು ಹೋದರೆ ಆಗ್ಬೋದು, ಇದು ಹಾಗಲ್ಲ, ಇದು ಬರ್ತಾನೇ ಉಂಟು. ಅಂದರೆ ಅದು ನಿಲ್ಲುವ ಮಳೆ ಅಲ್ಲ, ರಾತ್ರಿವರೆಗೆ ಇರ್ಬೋದು ಇನ್ನು ಹೀಗೆ. ನೋಡುವ ಯಾವಾಗ ಬರ್ತಾರೆ ಅಂತ ಹೇಳಿ, ಹೋಗಿ ಕರ್ಕೊಂಡು ಬರ್ಬೇಕು ಅಲ್ಲಿಂದ. ಬ್ಯಾಗ್ ಓಕೆ. ನಿಯಾನ್ಸ್ ಬಂದ, ನಿಯಾನ್ಸ್ ಶಾಲೆಯಿಂದ. ಬ್ಯಾಗ್ ಚಂಡಿ ಚಂಡಿ ಆಯ್ತು ಫುಲ್ಲಾಗಿ. ಆ ಬ್ಯಾಗ್ ಉಂಟು. ಬಂದು ಟಿವಿ ಬೇಕು ನನಗೆ ಹಿಡ್ಕಂಡೆ ಬಂದು ಟಿವಿ. ನೇಶ ಹಂಗೆ ಬಾ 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 ಬಾ. ಚಂಡಿ ಆಯಿತು ಮಳೆಗೆ ಹೋಗಿ. ನಿಯಂಶ್ ಬಂದ. ನೋಡಿ, ಇವಾಗ ಮಕ್ಕಳಿಗೆ ತಿಂಡಿ ಚಹಾ ಎಲ್ಲ ಕೊಟ್ಟಾಯಿತು. ಇವಾಗ ನಾನಿಲ್ಲಿ ಸ್ನಾನಕ್ಕೆ ಬಿಸಿ ನೀರು ಮಾಡ್ತಾ ಇದ್ದೇನೆ. ಹೇಗೂ ಮಳೆ ಬಂದು ಕತ್ತಲೆ ಕತ್ತಲೆ ಆಗ್ತಾ ಉಂಟು ಸಂಜೆ ಆಗುವಾಗ, ಹಾಗೆಯೇ ಬೇಗನೆ ನೀರೆಲ್ಲ ಬಿಸಿ ಮಾಡಿ ಸ್ನಾನ ಮಾಡುವ ಅಂತ ಹೇಳಿ. ಮಳೆಗಾಲದಲ್ಲಿ ಬಿಸಿ ನೀರೇ ಬೇಕು ನಮಗೆ, ಅಂದರೆ ಚಳಿ ಆಗ್ತದೆ. ಮಳೆ ಇಲ್ಲದಾಗ ನಾವು ತಣ್ಣೀರಲ್ಲೇ ಸ್ನಾನ ಮಾಡ್ತಾ ಇದ್ದದ್ದು. ತಣ್ಣೀರಲ್ಲಿ ಮಾಡಲಿಕ್ಕೆ ಒಂಥರ ಖುಷಿ ಆಗ್ತಾ ಇತ್ತು. ಆದರೆ ಈಗ ತುಂಬ ಚಳಿ ಆಗ್ತದೆ. ಹಾಗೆ ನಾನು ಮನೆಯ ಒಳಗಡೆ ಒಲೆ ಉಂಟು, ಅದರಲ್ಲಿ ಇವಾಗ ಬಿಸಿ ನೀರು ಮಾಡ್ತಾ ಇದ್ದೇನೆ. ನೋಡಿ, ನಮ್ಮ ಸ್ನಾನ ಮಾಡಿ ಎಲ್ಲ ಆಯಿತು. ಆಮೇಲೆ ದೇವರಿಗೆ ದೀಪ ಎಲ್ಲ ಹಚ್ಚಿ ಆದಮೇಲೆ ಇವಾಗ ಇಲ್ಲಿ ನಾನು ಮಗನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೇನೆ. ಅವನ ಹತ್ತಿರ ಕೂತ್ರೆ ಮಾತ್ರ ಅವನು ಹೋಮ್ವರ್ಕ್ ಮಾಡೋದು, ಇಲ್ಲದಿದ್ದರೆ ಮಾಡುವುದೇ ಇಲ್ಲ, ಹಾಗೇ ಇರ್ತದೆ ಪುಸ್ತಕ ಅಲ್ಲಿ. ಹಾಗೆ ನಾನು ಅವನ ಹತ್ತಿರ ಕುಳಿತೇ ಎಲ್ಲವನ್ನು ಹೇಳಿಕೊಡ್ತಾ ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೇನೆ.
ಹಾಗೆ ನೋಡಿ, ಎಲ್ಲ ರೀತಿಯ ಸರ್ಕಸ್ ಮಾಡಿ ಹೋಮ್ವರ್ಕ್ ಅಂತೂ ಮುಗೀತು. ಹೋಮ್ವರ್ಕ್ ಎಲ್ಲ ಮುಗಿದ ನಂತರ ನಾನಿಲ್ಲಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇವಾಗ ಗಂಟೆ ಆಗಿದೆ 8:30. ಇವಾಗ ನೋಡಿ, ಪದಾರ್ಥವನ್ನು ಕೂಡ ನಾನು ಸ್ವಲ್ಪ ಬಿಸಿ ಎಲ್ಲ ಮಾಡಿ ಇವಾಗ ರಾತ್ರಿ ಊಟ ಕೊಡ್ತಾ ಇದ್ದೇನೆ ಮಕ್ಕಳಿಗೆ. ಹಾಗೇನೆ ಅದು ಇವಾಗ ಮಳೆ ಬರುವಾಗ ತಣ್ಣಗಾದರೆ ಅಷ್ಟು ಒಳ್ಳೆ ಆಗೋದಿಲ್ಲ. ಹಾಗೆ ನಾನು ಬಿಸಿ ಮಾಡಿಯೇ ಊಟ ಮಾಡೋದು. ಊಟ ಮಾಡಿ ಎಲ್ಲ ಆಯ್ತು ನಮ್ಮದೀಗ. ಮಲಗಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ನೋಡಿ, ನನ್ನ ಮಗ ಕೂಡ ಎಲ್ಲ ಬೆಡ್ಶೀಟ್ ಎಲ್ಲ ಹಾಕ್ತಾ ಇದ್ದಾನೆ. ಅಂದ್ರೆ ಹೊದಿಸುವುದನ್ನು ಅವನು ಅಡಿಗೆ ಹಾಕ್ತಾ ಇದ್ದಾನೆ ಇಲ್ಲಿ. ಹಾಗೇನೆ ನಿಮಗೆ ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. ಹಾಗೇನೆ ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿ ನಾನು ಕೇಳ್ತಾ ಇದ್ದೇನೆ. ಹಾಗೇನೆ ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ಬಾಯ್ ಬಾಯ್.